Hi friends, welcome back to Shriveda Education channel. ಇಂದು ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಂತಹ ಅಭ್ಯರ್ಥಿಗಳಿಗೆ ಒಂದು ಪ್ರಮುಖವಾದ ಮಾಹಿತಿ ಅಂದ್ರೆ 2025ರ ಗ್ಲೋಬಲ್ ಇಂಡೆಕ್ಸ್ ವರದಿ ಪ್ರಕಟವಾಗಿದ್ದು, ಇದು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಮಹತ್ವಪೂರ್ಣ ಮಾಹಿತಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಯಾವ ದೇಶ ಅಭಿವೃದ್ಧಿಯಲ್ಲಿ ಪ್ರಥಮ ಮತ್ತು ಕೊನೆಯ ಸ್ಥಾನದಲ್ಲಿದೆ, ಭಾರತ ಇದರಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ, ಹೀಗೆ ಹಲವಾರು ಬಗೆಯಂತ ಇವತ್ತಿನ ಈ ವಿಡಿಯೋದಲ್ಲಿ 2025ರ ಪ್ರಮುಖ ಜಾಗತಿಕ ಸೂಚ್ಯಂಕಗಳ ಕಂಪ್ಲೀಟ್ ಆದ ಮಾಹಿತಿಯನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ವಿಡಿಯೋನ ಸ್ಕಿಪ್ ಮಾಡ್ದ ಕೊನೆ ತನಕ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ರಿಪೋರ್ಟ್, ಸುಸ್ಥಿರ ಅಭಿವೃದ್ಧಿ ವರದಿಯ ಪ್ರಕಾರ ಇದರಲ್ಲಿ ಒಟ್ಟು 167 ದೇಶಗಳು ಬರ್ತವ. ಇದು ಯಾವಾಗ ಪ್ರಕಟವಾಗಿತ್ತು ಅಂದ್ರೆ ಜೂನ್ 2025ರಲ್ಲಿ ಪ್ರಕಟವಾಗಿದೆ. ಇದರಲ್ಲಿ ಬರುವಂತ ಪ್ರಥಮ ದೇಶ ಯಾವ್ದಂತ ನೋಡೋದಾದ್ರೆ ಫಿನ್ಲ್ಯಾಂಡ್, ಎರಡನೇ ದೇಶ ಸ್ವೀಡನ್. ಇದರಲ್ಲಿ ಭಾರತದ ಸ್ಥಾನಮಾನ ನೋಡೋದಾದ್ರೆ 99ನೇ ರ್ಯಾಂಕ್, 167 ದೇಶಗಳಲ್ಲಿ 99ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ ಅಂತ ಹೇಳ್ಬೋದು. ಇದರಲ್ಲಿ ಅಂದ್ರೆ ಕೊನೆಯ ಸ್ಥಾನ ಪಡೆದಂತ ದೇಶ ಯಾವ್ದು ಅಂತ ನೋಡೋದಾದ್ರೆ ಅದು ದಕ್ಷಿಣ ಸುಡಾನ್. ಇಂಪಾರ್ಟೆಂಟ್, ಎಕ್ಸಾಮ್ದಾಗ ಕೇಳ್ಬೋದು. Okay, next Human Development Index, ಮಾನವ ಅಭಿವೃದ್ಧಿ ಸೂಚ್ಯಂಕ. ಇದರಲ್ಲಿ ಒಟ್ಟು 193 ದೇಶಗಳು ಬರ್ತವ. ಇದರಲ್ಲಿ ಮೊದಲನೇ ಸ್ಥಾನ ಪಡೆದಂತ ದೇಶ ಯಾವ್ದಂತ ನೋಡೋದಾದ್ರೆ ಅದು ಐಸ್ಲ್ಯಾಂಡ್ ಅಂತಾನೆ ಹೇಳ್ಬೋದು. ಎರಡನೇ ಸ್ಥಾನ ನಾರ್ವೆ. ಇದರಲ್ಲಿ ಭಾರತ 130ನೇ ಸ್ಥಾನವನ್ನ ಪಡೆದಿದೆ ಅಂತ ಹೇಳ್ಬೋದು ನೋಡ್ರಿ. 193 ದೇಶಗಳ ಪೈಕಿ 130ನೇ ಸ್ಥಾನವನ್ನ ಭಾರತ ದೇಶ ಪಡೆದಿದೆ. 193ನೇ ಅಂದ್ರೆ ಕೊನೆಯ ಸ್ಥಾನ ಪಡೆದಂತ ದೇಶ ಯಾವ್ದು ಅಂತ ನೋಡೋದು ದಕ್ಷಿಣ Sudan. Next World Happiness Report Index, ವಿಶ್ವ ಸಂತೋಷದ ವರದಿ ಸೂಚ್ಯಂಕ. ಇದರಲ್ಲಿ ಒಟ್ಟು 147 ದೇಶಗಳು ಬರ್ತವ. ಇದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಯಾವ್ದಂತ ನೋಡೋದಾದ್ರೆ ಅದು ಫಿನ್ಲ್ಯಾಂಡ್ ಅಂತ ಹೇಳ್ಬೋದು. ಎರಡನೇ ಸ್ಥಾನ ಪಡೆದಂತ ದೇಶ ಡೆನ್ಮಾರ್ಕ್. ಇದರಲ್ಲಿ ವಿಶ್ವ ಸಂತೋಷದ ವರದಿ ಸೂಚ್ಯಂಕದ ಪ್ರಕಾರ 118ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ ಅಂತ ಹೇಳ್ಬೋದು. ನೆಕ್ಸ್ಟ್ ಕೊನೆಯ ಸ್ಥಾನ ಪಡೆದಂತ ದೇಶ ಯಾವ್ದಂದ್ರೆ ಅದು ಅಫ್ಘಾನಿಸ್ತಾನ್. 147ನೇ ಸ್ಥಾನವನ್ನು ಪಡೆದಂತ ದೇಶ ಅಫ್ಘಾನಿಸ್ತಾನ್. 118ನೇ ಸ್ಥಾನವನ್ನು ಪಡೆದಂತ ದೇಶ ಭಾರತ ಅಂತ ಹೇಳ್ಬೋದು. Next World Press Freedoms Index, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದ ಪ್ರಕಾರ ಒಟ್ಟು 180 ದೇಶಗಳ ಇದರಲ್ಲಿ ಬರ್ತಾವ. ಇದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ನಾರ್ವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಸ್ಥಾನ ಇಸ್ಟೋನಿಯಾ ಪಡೆದಿದೆ. ಇದರಲ್ಲಿ 180ರ ಪೈಕಿ 151ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ. ನೆಕ್ಸ್ಟ್ ಕೊನೆಯ ಸ್ಥಾನವನ್ನು ಪಡೆದಂತ ದೇಶ ಇರಿಟ್ರಿಯಾ ಅಂತ ಹೇಳ್ಬೋದು. Next World Competitiveness Index, ವಿಶ್ವ ಸ್ಪರ್ಧಾತ್ಮಕತೆ ಸೂಚ್ಯಂಕ. ಇದರಲ್ಲಿ ಒಟ್ಟು 69 ದೇಶಗಳು ಬರ್ತಾವ. ಇದು ಯಾವಾಗ ಪ್ರಕಟ ಆಗೈತೆ ಅಂತ ನೋಡಿದ್ರೆ ಇದು ಜೂನ್ ನಲ್ಲಿ ಪ್ರಕಟವಾಗಿದೆ. ಇದರಲ್ಲಿ ಬರುವಂತ ಪ್ರಥಮ ದೇಶ, ವರ್ಲ್ಡ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ನಲ್ಲಿ ಬರುವಂತ ಪ್ರಥಮ ದೇಶ ಯಾವುದು ಅಂತ ನೋಡೋದು ಸ್ವಿಟ್ಜರ್ಲ್ಯಾಂಡ್ ಪ್ರಥಮ ಸ್ಥಾನ ಪಡೆದಂತ ದೇಶ. ಎರಡನೇ ಸ್ಥಾನ ಪಡೆದಂತ ದೇಶ ಸಿಂಗಾಪುರ್. ಇದರಲ್ಲಿ 69 ದೇಶಗಳ ಪೈಕಿ 41ನೇ ಸ್ಥಾನ ಪಡೆದಂತ ದೇಶ ಅದು ಭಾರತ.
ನೆಕ್ಸ್ಟ್ ಕೊನೆಯ ಸ್ಥಾನವನ್ನು ಪಡೆದಂತ ದೇಶ ವೆನಿಜುವೆಲಾ ಅಂತ ಹೇಳ್ಬೋದು. ಇಂಪಾರ್ಟೆಂಟ್ ಎಕ್ಸಾಮ್ದಾಗ ಇದ್ರ ಮೇಲೆ ಇದ್ರಲ್ಲಿ ಫಸ್ಟ್ ಮೊದಲನೇ ಸ್ಥಾನ ಪಡೆದಂತ ದೇಶ ನೋಡ್ಕೋಬೇಕು ಮತ್ತೆ ಕೊನೆಯ ಸ್ಥಾನವನ್ನು ಪಡೆದಂತ ದೇಶ ನೋಡ್ಕೋಬೇಕು. ಇದರಲ್ಲಿ ಭಾರತದ ಸ್ಥಾನಮಾನ ಕೂಡ ನೋಡ್ಕೋಬೇಕಾಗತ್ತೆ. ಇದ್ರ ಮೇಲೆ ಎಕ್ಸಾಮ್ದಾಗ ಏನಾಗ್ತದ, ಇದ್ರ ಮೇಲೆ ಕ್ವಶನ್ ರೈಸ್ ಆಗೋ ಚಾನ್ಸಸ್ ಇರುತ್ತೆ. Next World Future Skills Index, ವಿಶ್ವ ಭವಿಷ್ಯದ ಕೌಶಲ್ಯ ಸೂಚ್ಯಂಕ. ಇದರಲ್ಲಿ ಪ್ರಥಮ ಸ್ಥಾನ ಪಡೆದಂತ ದೇಶ ಅಮೆರಿಕ, ಎರಡನೇ ಸ್ಥಾನ ಪಡೆದಂತ ದೇಶ ಗ್ರೇಟ್ ಬ್ರಿಟನ್ ಮತ್ತು ಉತ್ತರ ಐರ್ಲೆಂಡ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇದರಲ್ಲಿ ಭಾರತದ ಸ್ಥಾನಮಾನ ನೋಡೋದಾದ್ರೆ 25th rank. ಭಾರತದ ಸ್ಥಾನ ಇವಾಗ ಎಷ್ಟನೇ ಐತೆ ಅಂದ್ರೆ 25th rank ಅಂತ ಹೇಳ್ಬೋದು. ನೆಕ್ಸ್ಟ್ ಗ್ಲೋಬಲ್ ಹಂಗರ್ ಇಂಡೆಕ್ಸ್, ಜಾಗತಿಕ ಹಸಿವು ಸೂಚ್ಯಂಕ. ಇದರಲ್ಲಿ ಬರಂತ ಒಟ್ಟ ದೇಶಗಳು ನೋಡೋದಾದ್ರ 123 ದೇಶಗಳು ಅಂತ ಹೇಳ್ಬೋದು. ಇದು ಯಾವಾಗ ಪ್ರಕಟ ಆಗೈತೆ ಅಂತ ನೋಡೋದಾದ್ರ ಅಕ್ಟೋಬರ್ 2025ರಲ್ಲಿ ಪ್ರಕಟವಾಗಿದೆ. ಇದರಲ್ಲಿ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಪ್ರಥಮ ಸ್ಥಾನ ಪಡೆದಂತ ದೇಶ ಬೆಲರಸ್, ಎರಡನೇ ಸ್ಥಾನ ಪಡೆದಂತ ದೇಶ ಚೀನಾ. ಇದರಲ್ಲಿ 102ನೇ ಸ್ಥಾನ ಪಡೆದಂತ ದೇಶ ಅದು ಭಾರತ. ಇಂಪಾರ್ಟೆಂಟ್ ಎಕ್ಸಾಮ್ದಾಗ ಕೇಳ್ಬೋದು ಹಲವಾರು ಬಾರಿ ಹಿಂಗ ಜಾಗತಿಕ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಮೇಲೆ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಇದರಲ್ಲಿ ಬರುವಂತ ಕೊನೆ ಸ್ಥಾನ ಪಡೆದಂತ ದೇಶ ಯಾವ್ದಂತ ನೋಡೋದಾದ್ರೆ Somalia. Next Global Peace Index, ಜಾಗತಿಕ ಶಾಂತಿ ಸೂಚ್ಯಂಕ. ಇದನ್ನ ಪಬ್ಲಿಷ್ ಮಾಡಿದವ್ರು ಯಾರಂತ ನೋಡೋದಾದ್ರೆ Institute for Economics and Peace ಇವರು ಇದನ್ನ ಪಬ್ಲಿಷ್ ಮಾಡಿದ್ದಾರೆ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರೆ 163 ದೇಶಗಳು. 163 ದೇಶಗಳ ಪೈಕಿ ಮೊದಲನೇ ಸ್ಥಾನ ಪಡೆದಂತ ದೇಶ ಯಾವ್ದಂತ ನೋಡೋದಾದ್ರೆ ಅದು ಐಸ್ಲ್ಯಾಂಡ್, ಎರಡನೇ ಸ್ಥಾನ ಪಡೆದಂತ ದೇಶ ಐರ್ಲ್ಯಾಂಡ್, 115ನೇ ಸ್ಥಾನ ಪಡೆದಂತ ದೇಶ ಭಾರತ. ನೆಕ್ಸ್ಟ್ ಕೊನೆಯ ಸ್ಥಾನವನ್ನು ಪಡೆದಂತ ದೇಶ ರಷ್ಯಾ ಅಂತ ಹೇಳ್ಬೋದು. ಗ್ಲೋಬಲ್ ಪೀಸ್ ಇಂಡೆಕ್ಸ್ ಜಾಗತಿಕ ಶಾಂತಿ ಸೂಚ್ಯಂಕದಲ್ಲಿ 115ನೇ ಸ್ಥಾನ ಪಡೆದಂತ ದೇಶ ಅದು ಭಾರತ ಅಂತ ಹೇಳ್ಬೋದು. ನೆಕ್ಸ್ಟ್ ಗ್ಲೋಬಲ್ ಇನೋವೇಷನ್ ಇಂಡೆಕ್ಸ್, ಜಾಗತಿಕ ನಾವೀನ್ಯತೆ ಸೂಚ್ಯಂಕ. ಇದನ್ನ ಪಬ್ಲಿಷ್ ಮಾಡಿದವ್ರು ಯಾರು ಪಬ್ಲಿಷ್ ಮಾಡ್ತಾರಂತ ನೋಡೋದಾದ್ರ ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಆರ್ಗನೈಸೇಷನ್ ಅವ್ರು ಇದನ್ನ ಪಬ್ಲಿಷ್ ಮಾಡ್ತಾರ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರ 139 ದೇಶಗಳು ಇದರಲ್ಲಿ ಬರ್ತಾವ. ಇದರಲ್ಲಿ 139 ದೇಶಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಸ್ವಿಟ್ಜರ್ಲ್ಯಾಂಡ್, ಎರಡನೇ ಸ್ಥಾನ ಪಡೆದಂತ ದೇಶ ಸ್ವೀಡನ್, 38ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ. 38th rank ನೋಡ್ರಿ, ಭಾರತ 38th rank ಅನ್ನು ಪಡೆದೈತಿ. ನೆಕ್ಸ್ಟ್ ಕೊನೆಯ ಸ್ಥಾನವನ್ನು ಪಡೆದಂತ ದೇಶ ಅಂದ್ರೆ 139ನೇ ಸ್ಥಾನವನ್ನು ಪಡೆದಂತ ದೇಶ ಅಂಗೋಲಾ. ಇಂಪಾರ್ಟೆಂಟ್ ಎಕ್ಸಾಮ್ ನ ಕೇಳ್ಬೋದು. ಪ್ರಥಮ ಸ್ಥಾನ ನೋಡ್ಕೋರಿ, ದ್ವಿತೀಯ ಸ್ಥಾನ ನೋಡ್ಕೋರಿ, ನೆಕ್ಸ್ಟ್ ಅದರಲ್ಲಿ ಭಾರತದ ಸ್ಥಾನ ಎಷ್ಟಿದೆ ನೋಡ್ಕೋರಿ, ನಿಮ್ ಜೊತೆಗೆ ಕೊನೆಯ ಸ್ಥಾನ ಪಡೆದಂತ ದೇಶ ಯಾವ್ದಂತನೂ ಕೇಳ್ಬೋದು. ನೆಕ್ಸ್ಟ್ Global gender gap index, ಜಾಗತಿಕ ಲಿಂಗ ಅಂತರ ಸೂಚ್ಯಂಕ. ಇದನ್ನ ಪಬ್ಲಿಷ್ ಮಾಡಿದವ್ರು ಯಾರತ್ತ ನೋಡೋದಾದ್ರ ವರ್ಲ್ಡ್ ಎಕನಾಮಿಕ್ ಫೋರಮ್ದವ್ರು ಇದನ್ನೇನ್ ಮಾಡ್ತಾರ? ಪಬ್ಲಿಷ್ ಮಾಡ್ತಾರೆ, ರಿಲೀಸ್ ಮಾಡ್ತಾರ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡಿದ್ರ 148 ದೇಶಗಳು. 148 ದೇಶಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಐಸ್ಲ್ಯಾಂಡ್, ಸೆಕೆಂಡ್ ಅಂದ್ರೆ ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಫಿನ್ಲ್ಯಾಂಡ್, 131ನೇ ರ್ಯಾಂಕ್ ಅನ್ನು ಪಡೆದಂತ ದೇಶ ಭಾರತ, 131th rank ಪಡೆದಂತ ದೇಶ ಭಾರತ. ಕೊನೆಯ ಸ್ಥಾನ ಅಂದ್ರೆ 148ನೇ ಸ್ಥಾನವನ್ನು ಪಡೆದಂತ ದೇಶ ಪಾಕಿಸ್ತಾನ ಅಂತ ಹೇಳ್ಬೋದು. Next, global rank of forest area, ಜಾಗತಿಕ ಅರಣ್ಯ ಪ್ರದೇಶ ಸೂಚ್ಯಂಕ. ಇದನ್ನ ಯಾರು ಪಬ್ಲಿಷ್ ಮಾಡ್ತಾರಂತ ನೋಡಿದ್ರ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್. ಇದು ಯಾವಾಗ ಪ್ರಕಟ ಆಗೈತೆ ಅಂತ ನೋಡಿದ್ರ ಅಕ್ಟೋಬರ್ 2025ರಲ್ಲಿ ಇದು ಪ್ರಕಟ ಆಗೈತಿ. ಇದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ರಷ್ಯಾ, ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಬ್ರೆಜಿಲ್, ಒಂಬತ್ತನೇ ಸ್ಥಾನವನ್ನು ಪಡೆದಂತ ದೇಶ ಭಾರತ. ನೈನ್ತ್ ರ್ಯಾಂಕ್ ಪಡೆದಂತ ದೇಶ ಭಾರತ. ಇಂಪಾರ್ಟೆಂಟ್, ಎಕ್ಸಾಮ್ದಾಗ ಕೇಳ್ಬೋದು. Next, global fire power index, ಜಾಗತಿಕ ಅಗ್ನಿಶಾಮಕ ಶಕ್ತಿ ಸೂಚ್ಯಂಕ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡಿದ್ರ 145 ದೇಶಗಳು ಬರ್ತಾವ. ಈ 145 ದೇಶಗಳ ಪೈಕಿ ಮೊದಲನೇ ಸ್ಥಾನವನ್ನು ಪಡೆದಂತ ದೇಶ ಅದು ಅಮೆರಿಕ ಅಂತೆ, ಅಮೆರಿಕ. ಎರಡನೇ ಸ್ಥಾನ ಪಡೆದಂತ ದೇಶ ರಷ್ಯಾ, ಒಂಬತ್ತನೇ ಸ್ಥಾನವನ್ನು ಪಡೆದಂತ ದೇಶ ಭಾರತ. ನೈನ್ತ್ ರ್ಯಾಂಕ್ ಪಡೆದಂತ ದೇಶ ಯಾವ್ದು? ಭಾರತ. ನೆಕ್ಸ್ಟ್, ಕೊನೆಯ ಸ್ಥಾನ ಅಂದ್ರೆ 145ನೇ ಸ್ಥಾನವನ್ನು ಪಡೆದಂತ ದೇಶ ಭೂತಾನ್. ಜಾಗತಿಕ ಅಗ್ನಿಶಾಮಕ ಶಕ್ತಿ ಸೂಚ್ಯಂಕ ಪ್ರಕಾರ ಒಂಬತ್ತನೇ ಸ್ಥಾನ ಪಡೆದಂತ ದೇಶ ಭಾರತ ಅಂತ ಹೇಳ್ಬೋದು. ನೆಕ್ಸ್ಟ್, ಗ್ಲೋಬಲ್ ಟೆರರಿಸಂ ಇಂಡೆಕ್ಸ್, ಜಾಗತಿಕ ಭಯೋತ್ಪಾದನೆ ಸೂಚ್ಯಂಕ. ಇದನ್ನ ಯಾರು ಪಬ್ಲಿಷ್ ಮಾಡ್ತಾರಂತ ನೋಡೋದಾದ್ರ Institute for Economics and Peace ಅವರು ಏನ್ ಮಾಡ್ತಾರ? ಪಬ್ಲಿಷ್ ಮಾಡಿದಾರ. ಹಾಗಾದ್ರೆ ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರ 80 ದೇಶಗಳು ಬರ್ತಾವೆ ಇದರಲ್ಲಿ. ಇದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಬುರ್ಕಿನೋ ಫಾಸೋ. ಇದು ಪ್ರಥಮ ಸ್ಥಾನವನ್ನು ಪಡೆದೈತಿ ಭಯೋತ್ಪಾದನೆಯಲ್ಲಿ. ನೆಕ್ಸ್ಟ್, ಎರಡನೇ ಭಯೋತ್ಪಾದನೆ ಮತ್ತೆ ಶಾಂತಿ, ಭಯೋತ್ಪಾದನೆ ಸೂಚ್ಯಂಕ ಇದು, ಸಾರಿ. ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಪಾಕಿಸ್ತಾನ್, ಸಾರಿ, 14ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ ಅಂತ ಹೇಳ್ಬೋದು. ನೆಕ್ಸ್ಟ್, ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್. ಇದನ್ನ ಯಾರು ಪಬ್ಲಿಷ್ ಮಾಡ್ತಾರಂತ ನೋಡಿದ್ರ ವರ್ಲ್ಡ್ ಎಕನಾಮಿಕ್ ಫೋರಮ್ದವರು ಇನ್ ಪಬ್ಲಿಷ್ ಮಾಡಿದಾರ. ಯಾವಾಗ ಮಾಡಿದಾರ ಅಂತ ನೋಡಿದ್ರ ಜೂನ್ 2025ರಾಗ ಇದನ್ನ ಏನ್ ಮಾಡಿದಾರ? ಪಬ್ಲಿಷ್ ಮಾಡಿದಾರ. ಹಾಗಾದ್ರೆ ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡಿದಾರ 118 ದೇಶಗಳು. ಈ 118 ದೇಶಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಸ್ವೀಡನ್, ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಫಿನ್ಲ್ಯಾಂಡ್, 71ನೇ ರ್ಯಾಂಕ್, 71ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ. ಇಂಪಾರ್ಟೆಂಟ್. ನೆಕ್ಸ್ಟ್, ಕೊನೆಯ ಸ್ಥಾನ ಅಂದ್ರೆ 118ನೇ ಸ್ಥಾನವನ್ನು ಪಡೆದಂತ ದೇಶ ಕಾಂಗೋ ನೋಡ್ರಿ.
ನೆಕ್ಸ್ಟ್ ಕ್ಲೈಮೇಟ್ ಚೇಂಜ್ ಇಂಡೆಕ್ಸ್, ಹವಾಮಾನ ಬದಲಾವಣೆ ಸೂಚ್ಯಂಕ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರ 67 ದೇಶಗಳು ಬರ್ತಾವ. ಈ 67 ದೇಶಗಳ ಪೈಕಿ 1, 2, 3 ಸ್ಥಾನಗಳ ಏನ ನಿಗದಿತವಾಗಿ ಹೆಸರಿಸಿಲ್ಲ ಅವನ್ನ. ಹಾಗಾದ್ರೆ ಇದರಲ್ಲಿ 4ನೇ ಸ್ಥಾನವನ್ನು ಪಡೆದಂತ ದೇಶ ಡೆನ್ಮಾರ್ಕ್. ಇದರಲ್ಲಿ 10ನೇ ಸ್ಥಾನವನ್ನು ಪಡೆದಂತ ದೇಶ ಯಾವ್ದು ಅಂತ ನೋಡೋದಾದ್ರು ಅದು ಭಾರತ. ಇಂಪಾರ್ಟೆಂಟ್. ನೆಕ್ಸ್ಟ್ ಇದರಲ್ಲಿ ಕೊನೆಯ ಸ್ಥಾನವನ್ನು ಅಂದ್ರೆ 67ನೇ ರ್ಯಾಂಕ್ ಅನ್ನು ಪಡೆದಂತ ದೇಶ Saudi Arabia. Next economic freedom index, ಆರ್ಥಿಕ ಸ್ವಾತಂತ್ರ್ಯ ಸೂಚ್ಯಂಕ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರ 176 ದೇಶಗಳು ಬರ್ತಾವ. ಈ 176 ದೇಶಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಸಿಂಗಪುರ್, ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಸ್ವಿಟ್ಜರ್ಲ್ಯಾಂಡ್, 128ನೇ ರ್ಯಾಂಕ್ ಅಂದ್ರೆ 128th rank ಪಡೆದಂತ ದೇಶದು ಭಾರತ ಅಂತ ಹೇಳ್ಬೋದು. ಇಂಪಾರ್ಟೆಂಟ್. ನೆಕ್ಸ್ಟ್ ಇದರಲ್ಲಿ ಕೊನೆಯ ಸ್ಥಾನ ಅಂದ್ರೆ 176ನೇ ರ್ಯಾಂಕ್ ಅನ್ನು ಪಡೆದಂತ ದೇಶ ಉತ್ತರ ಕೊರಿಯಾ. ಏನು ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ಕೊನೆಯ ಸ್ಥಾನ ಮತ್ತು ಇಂಡಿಯಾದ ಸ್ಥಾನಮಾನನ ನೋಡ್ಕೋಬೇಕಾಗತ್ತೆ, ಎಕ್ಸಾಮ್ ಕೇಳ್ತಾರೆ. ನೆಕ್ಸ್ಟ್ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್, ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ. ಇದನ್ನ ಯಾರು ಪಬ್ಲಿಷ್ ಮಾಡ್ತಾರಂತ ನೋಡಿದ್ರ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅವರು ಇದನ್ನ ಪಬ್ಲಿಷ್ ಮಾಡ್ತಾರ. ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರ 180 ದೇಶಗಳು ಇದರಲ್ಲಿ ಬರ್ತಾವ. ಈ 180 ದೇಶಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಡೆನ್ಮಾರ್ಕ್, ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಫಿನ್ಲ್ಯಾಂಡ್, 96ನೇ ರ್ಯಾಂಕ್ ಅಂದ್ರೆ 96th rank ಪಡೆದಂತ ದೇಶದು ಭಾರತ ಅಂತ ಭಾರತ. 180 ಅಂದ್ರೆ ಕೊನೆಯ ಸ್ಥಾನವನ್ನು ಪಡೆದಂತ ದೇಶ ದಕ್ಷಿಣ Sudan. Next Henley passport index, ಇದರಲ್ಲಿ ಬರುವಂತ ಒಟ್ಟು ದೇಶಗಳು ನೋಡೋದಾದ್ರ 109 ದೇಶಗಳು ಇದರಲ್ಲಿ ಬರ್ತಾವ. ಈ 109 ದೇಶಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಂತ ದೇಶ ಅಂದ್ರೆ ಇದು ಸಿಂಗಾಪುರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಸ್ಥಾನ ಜಪಾನ್ ಮತ್ತ ದಕ್ಷಿಣ ಕೊರಿಯಾ ಎರಡನೇ ಸ್ಥಾನವನ್ನ ಪಡ್ಕೊಂಡವ. ನೆಕ್ಸ್ಟ್ 85ನೇ ಸ್ಥಾನವನ್ನು ಪಡೆದಂತ ದೇಶ ಅದು ಭಾರತ. 85 ನೋಡ್ರಿ ರ್ಯಾಂಕ್ ಅನ್ನು ಪಡೆದಂತ ದೇಶ ಅದು ಭಾರತ. ಕೊನೆಯ ಸ್ಥಾನ ಅಂದ್ರೆ 109ನೇ ಸ್ಥಾನವನ್ನು ಪಡೆದಂತ ದೇಶ ಅದು Afghanistan. Next air quality most polluted index ಅಂದ್ರೆ ಮೋಸ್ಟ್ ಪೊಲ್ಯೂಟೆಡ್ ಅಂದ್ರೆ ಅತಿ ಹೆಚ್ಚಾಗಿ ಕಲುಷಿತವಾದಂತ ಗಾಳಿಯನ್ನು ಹೊಂದಿರುವಂತ ದೇಶಗಳನ್ನು ನೋಡೋದಾದ್ರ ಅದರಲ್ಲಿ ಬರುವಂತ ಪ್ರಥಮ ದೇಶ ಯಾವ್ದಂತ ನೋಡೋದಾದ್ರು ಚಾಡ್ ನೋಡ್ರಿ. ಚಾಡ್ ದೇಶ ಅತಿ ಹೆಚ್ಚು ಕಲುಷಿತವಾದಂತ ಗಾಳಿಯನ್ನು ಹೊಂದಿದಂತ ದೇಶ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ದೇಶ ಬಾಂಗ್ಲಾದೇಶ್. ಅದರಲ್ಲಿ ಐದನೇ ರ್ಯಾಂಕ್, ಫಿಫ್ತ್ ರ್ಯಾಂಕ್ ಪಡೆದಂತ ದೇಶ ಯಾವ್ದಂತ ನೋಡೋದಾದ್ರದು ಭಾರತ. ಭಾರತದಲ್ಲಿ ಕಲುಷಿತ ಗಾಳಿ ಎಷ್ಟನೇ ಸ್ಥಾನ ಪಡೆದೈತಿ ಅಂದ್ರೆ ಫಿಫ್ತ್ ರ್ಯಾಂಕ್ ಐತಿ, ಐದನೇ ಸ್ಥಾನದಾಗ ಐತಿ. ಅತಿ ಶುದ್ಧ ಗಾಳಿ ಹೊಂದಿದ ದೇಶ ಯಾವ್ದಂತ ನೋಡೋದಾದ್ರು ಬಹಾಮಾಸ್ ದ್ವೀಪ. ಅತಿ ಶುದ್ಧ ಗಾಳಿಯನ್ನು ಹೊಂದಿದಂತ ದೇಶ ನೋಡ್ರಿ ಇದು ಬಹಾಮಾಸ್ ದ್ವೀಪ ಅನ್ನೋದು ಅತಿ ಶುದ್ಧ ಗಾಳಿಯನ್ನ ಹೊಂದೈತಿ.
Next, Global Carbon Emission Index, ಜಾಗತಿಕ ಇಂಗಾಲ ಹೊರಸೂಸುವಿಕೆ. ಇದರಲ್ಲಿ ಬರಂತ ಪ್ರಥಮ ದೇಶ ಯಾವುದಂತ ನೋಡೋದು ಚೀನಾ. ಸೆಕೆಂಡ್ ಅಂದ್ರೆ ಎರಡನೇ ಸ್ಥಾನವನ್ನು ಪಡೆದಂತ ದೇಶ ಅಮೆರಿಕ. ಇದರಲ್ಲಿ third rank, Global Carbon Emission Index ನಲ್ಲಿ ಥರ್ಡ್ ಸ್ಥಾನವನ್ನು ಪಡೆದಂತ ದೇಶ ಯಾವ್ದಂತ ನೋಡೋದು ಭಾರತ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ಸುಮಾರು 18ರಿಂದ 20 ಜಾಗತಿಕ ಸೂಚ್ಯಂಕಗಳ ಬಗ್ಗೆ ಡಿಸ್ಕಸ್ ಮಾಡಿದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಸಾಧ್ಯ ಆದಷ್ಟು ನಿಮ್ಮ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ.